Hi, hello, namaste, welcome back my YouTube channel.
ನಮಸ್ತೆ.
ಇವತ್ತು ಸಂಡೇ ಸ್ಪೆಷಲ್ ಏನೂ ಇಲ್ಲ, ಸುಮ್ಮ ಮನೆಯೊಳಗಿರೋದು. ಇವತ್ತು ಎಲ್ಲೂ ಹೋಗೋದಿಲ್ಲ, ಮಳೆ ಒಂದು ಸಿಕ್ಕಾಪಟ್ಟೆ ಹತ್ತೈತಿ, ಎಲ್ಲೂ ಹೋಗೋದಿಲ್ಲ ಬರೋದಿಲ್ಲ. ಇವತ್ತು ಆದರೂ ಒಂದು ಸ್ಪೆಷಲ್ ಡೇ ಐತೆ, ಆದ್ರೆ ಸ್ಪೆಷಲ್ ಎಲ್ಲೂ ಹೋಗಂಗಿಲ್ಲ ಬರಂಗಿಲ್ಲ. ಆದರೂ ಇವತ್ತು ಮನ್ಯಾಗ ಸುಮ್ಮ ಒಂದು ಹಂಗೆ ಒಂದು ಸಣ್ಣ ವ್ಲಾಗ್ ಮಾಡ್ಬೇಕಂತೇಳಿ ಮಾಡಿದ್ವಿ. ಏನೇನು ಮಾಡತ್ತಾಳೆ
ಇಷ್ಟ ಆದರೆ ಲೈಕ್ ಮಾಡಿರಿ ಆ್ಯಂಡ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಲೈಕ್ ಮಾಡ್ತಾರ್ತಾವ, ಮಾಡ್ತಿರಲ್ಲ ಮಾಡ್ತಾರೆ. ಇವತ್ತು ಸಂಡೇ ಸ್ಪೆಷಲ್ ಅಂತೇಳಿ ಕಿಶಿಂದ ಏನೇನು ಮಾಡ್ತಾಳೆ ನೋಡಂತ ಬರ್ರಿ.
ಏನೇನೂ ಇಲ್ಲ, ಇವತ್ತು ನಾಷ್ಟ ಮಾಡಕ್ಕೆ ಬೇಜಾರಾಗೈತಿ ನಂಗೆ. ನಾಷ್ಟ ಮಾಡಂಗಿಲ್ಲ ಇವತ್ತು ನಮ್ಮ ಮನ್ಯಾಗ.
ಅದಕ್ಕೆ
ಸೊ ಅದಕ್ಕೆ ಇವತ್ತು
ಇವತ್ತು ಸಂಡೇ ಸ್ಪೆಷಲ್ ಅಡುಗೆ ಮಾಡೋಕ್ಕಾಗೋದಿಲ್ಲ ಈಕೆಗೆ. ನೋಡಿ, ಜೊಮ್ಯಾಟೊ ಇಂದ ತರ್ಸ್ಯಾಳ ಎಲ್ಲ ಬಿಸ್ಕೆಟ ಚಹಾ ಎಲ್ಲ ಕುಡಿದು ಕುಂತಿದ್ದೀವಿ. ಮತ್ತು ಈಕೆಗೇನೋ ಜೊಮ್ಯಾಟೊಯಿಂದ ಬೇಕಂತ, ಮನ್ಯಾಗ ಅಡುಗೆ ಮಾಡೋಕ್ಕಾಗಲ್ಲ ಇವತ್ತು ಸಂಡೇ, ಬೇಸರ ಫುಲ್. ಅದಕ್ಕೆ ಜೊಮ್ಯಾಟೊ ಇಂದ ತರ್ಸ್ಯಾಳ. ಅದನ್ನು ಹರಿದಾಗುವತ್ತು ಒಳಗೆ ಏನೈತಿ ನೋಡೋಣ ಬರ್ರಿ. ಏನೈತದ? ಏನೈತಿ? ಏನು ಆರ್ಡ್ರ್ ಮಾಡಿ?
ಇದು ಅದೇ ಅದು ಇದು ಅದೇ.
ಏನದ? ನನಗೆ ಅನ್ಸೋ ಮಟ್ಟಿಗೆ ಇದನ್ನು ನೋಡಿದಾಗ ಗೊತ್ತಾಕತಿ ದೋಸೆ. ಇದು ಏನಿರ್ಬೋದು? ಹಾಂ, ಚಟ್ನಿ ಸಾಂಬಾರ ನೋಡಿದ್ರೆ ಇದು ದೋಸೆ. ಇದು ಏನಂತ ಗೊತ್ತಿಲ್ಲ, ನೋಡೋಣ ಬರ್ರಿ. ವಾವ್, ತಟ್ಟೆ ಇಡ್ಲಿ,
ನಿಮ್ಮ ಫೇವ್ರೇಟ್ ಇಲ್ಲ?
My favourite.
ನಿಮ್ಮ ಫೇವ್ರೇಟ್ ಅಂತ ತರಿಸ್ದೇನ.
ತುಮಕೂರು ತಟ್ಟೆ ಇಡ್ಲಿ ತುಮಕೂರಿನಿಂದ ಬಂದವು.
ಚೆನ್ನಾಗಿದ್ದೀನಿಲ್ಲ ಮತ್ತೆ ಹೆಸರೈತೆ
ತುಮಕೂರು ತಟ್ಟೆ ಇಡ್ಲಿ, ಮಸಾಲೆ ದೋಸೆ. ನೆಕ್ಸ್ಟ್ ಮತ್ತೇನು?
ಮಸಾಲೆ ದೋಸೆ ತರಿಸಿದ.
ಇದು ಯಾವುದಿದು? ದಾವಣಗೆರೆ ಬೆಣ್ಣೆ ದೋಸೆ, ಬೆಣ್ಣೆ ದೋಸೆ, ತಟ್ಟೆ ಇಡ್ಲಿ.
ಬೆಣ್ಣೆ ದೋಸೆ.
ಫುಲ್ ನಾಷ್ಟ ರೆಡಿ ಐತಿ. ಅಕ್ಕಿ ಅಂತೂ ಆಲ್ರೆಡಿ ಚಾಲು ಮಾಡಿದಾಳೆ ತಿನ್ನಾಕ. ನಾವು ಈಗ ಬ್ಯಾಟಿಂಗ್ ಮಾಡ್ತೀವಿ, ಮತ್ತೆ ಸಿಗ್ತೀವಿ ನಾಷ್ಟ ಆದಮೇಲೆ. ಚಕ್ ಚಕ್
ನಾಷ್ಟ ಆಯಿತು.
ಆತು, ನಾಷ್ಟ ಆಯಿತು.
ಆಯ್ತು, ನಿಮ್ದಾಯ್ತಾ?
ಅಲ್ಲ, ಈಗ ಇಬ್ಬರು ಕೂಡ ತಿಂದೇವಲ್ಲ, ನಿಂದಾತ ನಾನು ನಾಷ್ಟ ಆಯ್ತದ ನಿನ್ನ ಕೇಳಿದೆ, ನಿನ್ನ ಕೇಳಲಿಲ್ಲ.
ಅದೇ ನಾಷ್ಟ ಆಯಿತು ಅಂದೆ, ಅದಕ್ಕೆ ಆಯ್ತು ರೀ ನಿಮ್ದು.
ನಾಷ್ಟ ಎಲ್ಲ ಮಾಡಿದ್ದೀನಿ, ಮುಗಿಸೋಂದಿಲ್ಲ, ಅಲ್ಲಿ ಮಾತಾಡೋದೈತೆ ಅಂತ ಹೇಳತ್ತೀನಿ ನಾನು ನಿನಗೆ. ಇವತ್ತೊಂದೇನೋ ಸ್ಪೆಷಲ್ ಡೇ ಅದಂದಲ್ಲ, ಏನದ?
ಇವತ್ತೈತಲ್ಲ ಒಂದು ಸ್ಪೆಷಲ್ ಡೇ, ಒಬ್ಬರು ಮಹಾನ್ ಭಾವರ ಬರ್ಡೇ ಐತಿ ಇವತ್ತು.
ಯಾರಪ್ಪ ಮಹಾನ್ ಭಾವ? ಯಾರು ಯಾರು?
ಅವತ್ತು ಅವ್ರು ಹುಟ್ಟಿದ್ರು, ಅವತ್ತು ಅವ್ನ ಬರ್ಡೇ ಡೇಟು.
ಡೈಲಾಗ್ ಹಂಗದನ ಡೈಲಾಗ್ ಅದ.
ಏನೋ ಮಿಸ್ ಆಯ್ತದು.
ಆವತ್ತೊಂದಿನ ಬರ್ಡೇನೂ ಹುಟ್ಟಿತು, ಅವನು ಹುಟ್ಟದ.
ಅವನು ನೀನೇ.
ನನ್ನ ಬರ್ಡೇ ನನಗೂ ಗೊತ್ತಿಲ್ಲ. ಇವತ್ತ ಇವತ್ತು ಎಲ್ಲಿ ಹೋಗ್ಬೇಕು ಸಂಡೇ?
ಎಲ್ಲ ಬಂದ್ರಿ ಇವತ್ತು ಸಂಡೇ?
ನಾನು ಹಿಂಗೆ ಕೇಳತ್ತೀನಿ,
ನಾನು ನಿಂಗೆ ಕೇಳಕತ್ತೀನಿ.
ಎಲ್ಲೂ ಹೋಗೋಕೆ ಮನಸ್ಸಿಲ್ಲ. ಮಳೆ ಒಳಗೆ ಹೊರಗೆ ಹೋಗೋಕೆ ಮನ್ಸು ಆಗೋದಿಲ್ಲ. ಮತ್ತು ಇನ್ನೊಂದು ಈ ಸೆಲೆಬ್ರೇಷನ್ ಅಂಥವು ಇಂಥವು ಸುಡುಗಾಡು ನಮ್ಗೆ ಇಷ್ಟ ಆಗಂಗಿಲ್ಲ.
ಇವತ್ತು ನಿಂದು ಮೊದಲು happy happy happy
ಹೆಂಗದ ಹೆಂಗೆ
happy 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 birthday birthday
ಆ ವಿಡಿಯೋದಾಗ ಮಾಡ್ತಾಳಲ್ಲ ಆಕೆ, ಆ ಹುಡುಗಿ ಹಂಗೆ ಮಾಡತ್ತಾಳ. Happy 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 birthday happy.
happy happy birthday birthday. ಹಿಂಗೆ ಐತದು.
ಏ ನಮ್ಮ ವಿಡಿಯೋ ಯಾರೂ ನೋಡಂಗಿಲ್ಲ, ನಮ್ಗೆ ಯಾರೂ ವಿಶ್ನೂ ಮಾಡೋಂಗಿಲ್ಲ, ನಮಗೆ ಅಷ್ಟೊಂದು ಜನನೂ ಯಾರೂ ಸಪೋರ್ಟ್ ಮಾಡೋದಿಲ್ಲ, ನಮ್ಮ ಸಬ್ಸ್ಕ್ರೈಬರ್ಸ್ ಯಾರೂ ವಿಶ್ನೂ ಮಾಡೋಂಗಿಲ್ಲ, ಕಮೆಂಟ್ನು ಮಾಡೋಂಗಿಲ್ಲ, ಶೇರ್ ಮಾಡೋಂಗಿಲ್ಲ, ಸಬ್ಸ್ಕ್ರೈಬ್ ಮಾಡೋದಿಲ್ಲ. ನಾವು
ಇರಲಿ, ನಮ್ಮ ಖುಷಿಗಾರ ಮಾಡೋದು, ನಮ್ಮ ಖುಷಿ.
ಮತ್ತು ನಮ್ಮ ಖುಷಿಗೆಲ್ಲ ಮಾಡತ್ತಿದ್ದು. ಯಾರು ವಿಶ್ ಮಾಡ್ತಾರೆ ನಮಗೆ? ಮಾಡೋದಿಲ್ಲ.
ಯಾರು ಮಾಡಲಿ ಬಿಡಲಿ, ನೋಡಲಿ ಬಿಡಲಿ.
ವಾಟ್ಸಪ್ನಾಗ ಒಂದು 4 ಜನ ಮಾಡ್ತಾರೆ, ಇನ್ಸ್ಟಾಗ್ರಾಮ್ದಾಗ ಒಂದು 4 ಜನ ಮಾಡ್ತಾರೆ. ಈ ಯೂಟ್ಯೂಬ್ ಅಂತೂ ಹೇಳಕ್ಕೆ ಹೋಗಬೇಡ, ಯೂಟ್ಯೂಬ್ನಾಗ ಯಾರೂ ಕಮೆಂಟ್ ಮಾಡೋಂಗಿಲ್ಲ, ಗೊತ್ತಾಯ್ತು. ಇವತ್ತು ಆ್ಯಕ್ಚುಲಿ ಇದಕ್ಕೆ ಹೋಗೋದಿತ್ತಲ್ಲ,
ಎಲ್ಲಿ?
ಎಲ್ಲಿ ಹೋಗೋದಿತ್ತು?
ಹೋಗೋದಿತ್ತು ಎಲ್ಲ ಕೇಳ್ಕತಮ್ ನಾಟಕ ಬಂದ್.
ಮನೆ ದೇವ್ರಿಗೆ ಹೋಗೋದಿತ್ತು ಇವತ್ತು. ಮನೆ ದೇವ್ರಿಗೆ ಹೋಗೋದೆಲ್ಲ ಕ್ಯಾನ್ಸಲ್. ಇಲ್ಲಿಂದ ಎಷ್ಟು ದೂರ ಆಗ್ತೈತೆ ಅದ? 200, 250.
ಒಂಥರ ಟ್ರಿಪ್ಪಿಗೆ ಹೋದಂಗೆ ಆಕಿತ್ತದು. ಮಳೆ ಒಳಗೆ
ಫುಲ್ ಏನೇನೋ ಫುಲ್ ಎಕ್ಸೈಟ್ಮೆಂಟ್ ಎಲ್ಲ. ನಿನ್ನೆ ಹೋಗಿ ಫುಲ್ ಶಾಪಿಂಗ್ ಗಿಪಿಂಗ್ ಮಾಡ್ಕೊಂಡು
ಮಳೆ ಒಳಗೆ ಹೋಗಿ
ಮಳೆಯೊಳಗೆಲ್ಲ ಹೋಗಿ ಫುಲ್ ಎಲ್ಲ ಹೋಗೋದಕ್ಕೆ ಮೊದಲೇ ಅಡ್ವಾನ್ಸ್ ಪೆಟ್ರೋಲ್ ಗಿಟ್ರೋಲ್ ಎಲ್ಲ ಹಾಕಿ ಸಿಟ್ಬಿಟ್ಟಿವಿ. ಬೆಳಗ್ಗೆ 5, 5:30 ಇಲ್ಲಾಂದ್ರೆ 6 ಗಂಟೆಗೆ ಹೋಗ್ಬೇಕಂತ ಹೇಳಿ. ಬಟ್ ಪ್ಲ್ಯಾನೆಲ್ಲ ಉಲ್ಟಾ ಆಗಿಬಿಡ್ತ್ರಿ.
ಕ್ಯಾನ್ಸಲ್
ಇವ್ರ ಆಫೀಸ್ನಿಂದ ಕಾಲ್ ಮಾಡಿಬಿಟ್ರು.
ಎಲ್ಲ.
ಸೊ ಹಿಂಗೆ ಕ್ಯಾನ್ಸಲ್ ಆಯ್ತು. ಅದು ಇನ್ನೂವರೆಗೂ ಆದರೂ ಕಾಲ್ ಮಾಡಿಲ್ಲ ಅವ್ರು. ಆ್ಯಕ್ಚುಲಿ ಇವಾಗ 12 ಗಂಟೆ ಆಯಿತು, 12 ಆದರೂ ಆಫೀಸಿಂದ ಕಾಲ್ ಬಂದಿಲ್ಲ.
ಇಷ್ಟೊತ್ತಿಗೆ ಹೋಗಿದ್ರೆ ಅರ್ಧ ದಾರಿಗೆ ಹೋಗ್ತಿದ್ದೆವು. ಈಗ ಮಧ್ಯಾಹ್ನ ಮ್ಯಾಗ ಕೆಲ್ಸಕ್ಕೆ ಹೋಗ್ಬೇಕು, ಅದ್ರ ಸಲುವಾಗಿ ಎಲ್ಲ ಕ್ಯಾನ್ಸಲ್. ಎಲ್ಲ ಹುಚ್ಚರ್ತಂಗೆ ಮಾಡೋದು, ಎಲ್ಲ ಕ್ಯಾನ್ಸಲ್ ಆಯಿತು. ಮನೆ ದೇವ್ರಿಗೆ ಹೋಗೋದಿತ್ತು, ಬರ್ಡೇ ದಿನ ಕ್ಯಾನ್ಸಲ್ ಆಯಿತು. ಬೇಜಾರಾಗತೈತೆ ಅದ ಒಂದು. ಛೇ. ಹೋದ್ರಲ್ಲ, ಟಾಟಾ, ಬಾಯ್ ಬಾಯ್.
ಬಾಯ್.
ನಾವಂತೂ ಕೆಲ್ಸಕ್ಕೆ ಹೊಂಟೀವಿ, ಮನ್ಯಾಗ ಇವ್ರಂತೂ ಒಬ್ಬರೇ ಇರ್ತಾರೆ. ಸಂಡೇ ಫುಲ್ ಬೇಜಾರು. ಮಾರಿ ನೋಡ್ರಿ ಹೆಂಗಾಗೈತಿ. ಸಂಡೇ ಎಲ್ಲರೂ ಹೊರಗೆ ಹೋಗ್ಬೇಕಂತ ಮಾಡಿದೆವು. ಬರ್ಡೇ ಒಂದು ಇತ್ತು, ಎಲ್ಲ ಹೊರಗೆ ಹೋಗ್ಬೇಕಂದ್ರೆ ಎಲ್ಲ ಸಮಸ್ಯೆ ಆಯ್ತು, ಎಲ್ಲ ಕೆಲಸ ಕೆಡ್ತು. ನೋಡೋಣ, ಆದಷ್ಟು ಜಲ್ದಿ ಬಂದ್ರೆ ಎಲ್ಲರೂ ಹೋದ್ರಾತು. ತಗೋ ವ್ಲಾಗ್ ಮುಂದೆ ಮಾಡ, ಮುಂದುವರ್ಸ್, ನಾ ಹೋಗತ್ತೀನಿ.
ನೋಡ್ರಿ ಇವಾಗ ಹೊಂಟೀವಿ.
ಹೆಲ್ಮೆಟ್
ಕೊಡ್ಲಿ.
ಮಳೆ ಒಂದಿಲ್ಲ ಪುಣ್ಯ.
ಆಂಟಿ ಸ್ವಲ್ಪ ರೊಕ್ಕ ಕೊಡ್ಲಿ.
ಎಲ್ಲಿ ತನಕ ಬರೋದು ಹಂಗೆ?
ಬಾಯ್.
ಹಾಂ, ಬಾಯ್ ಬಾಯ್.
ಫೋನ್ ಹಚ್ಚು.
ಅದು ಅಷ್ಟೇ ಚಾಲು ಇರ್ತಾನೆ, ಯಾವಾಗ ಬಂದ್ ಮಾಡ್ದ
ಹಾಂ, ಚಲೋ ಇರೋದು ಹಿಂಗೆ ನಿಮ್ಮ ಮನೆ. ಆಮೇಲೆ ಮಾಡ್ತೀನಿ ಅಣ್ಣ, ಬಾಯ್.
ಅದ.
ನೋಡ್ರಿ ಹೂ ಮಸ್ತಾಗಿದೆ, ನಾನು ಹಚ್ಚಿದ್ದೆ ಸುಮ್ಮನೆ. ಸೊ ನೋಡಿದ್ರಲ್ಲ ರೀ ಗೈಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಇವತ್ತು ನಿಜವಾಗ್ಲೂ ಒಂದು ಬರ್ಡೇ ಇತ್ತು, ಸೆಲೆಬ್ರೇಟ್ ಮಾಡಬೇಕಂತ ಏನೋ ಒಂದು ಸಸ್ಪೆನ್ಸಿಂಗ್ ಇಟ್ಕೊಂಡು ಕೂತೀನಿ. ಆದರೆ ಏನಾಗುತ್ತೋ ಗೊತ್ತಿಲ್ಲ, ಯಾಕಂದರೆ ಟೈಮ್ ಫಿಕ್ಸ್ ಇಲ್ಲ ಅವ್ರದ್ದು ಕೆಲಸದ್ದು. ಸೊ ಹೀಗಾಗಿ ಅದಕ್ಕಾಗಿ ನಾನು ವೇಟ್ ಮಾಡತ್ತೀನಿ. ನೋಡೋಣ ಮುಂದಿನ ವ್ಲಾಗ್ ಏನಾಗುತ್ತೆ ಅಂತ. ಅಕಸ್ಮಾತ್ ಸೆಲೆಬ್ರೇಟಿಂಗ್ ಫಿಕ್ಸ್ ಆಯಿತು ಅಂತಂದರೆ ವ್ಲಾಗ್ ಮಾಡಿ ಹಾಕಿರ್ತೀನಿ, ಇಲ್ಲ ಅಂತ ಅಂದರೆ ಇಲ್ಲ. ಸೊ ಕೀಪ್ ಸಪೋರ್ಟಿಂಗ್ ಗಾಯ್ಸ್. ಇದೇ ರೀತಿಯಾಗಿ ನಮ್ಮ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣಂತ. ಅಲ್ಲಿವರೆಗೂ love you, take care, bye.